ಇನ್ನು ವಿದ್ಯಾರ್ಥಿ ಜೀವನದಲ್ಲಿಯೇ ಯಕ್ಷಗಾನದ ಬಗ್ಗೆ ವಿಶೇಷ ಆಸಕ್ತಿ ಹೊಂದಿದ್ದ ಸುಬ್ರಹ್ಮಣ್ಯ ಧಾರೇಶ್ವರ್ ಅವರ ಬದುಕಿನಲ್ಲಿ ಕಂಡ ಅನುಭವವೇ ಅವರ ಕಲಾಶಕ್ತಿಗೆ ಪ್ರೇರಣೆಯಾಗಿತ್ತು ಎಂದು ನಿವೃತ್ತ ಶಿಕ್ಷಕ ವಿ.ಕೆ. ಭಟ್ ಹೇಳಿದರು.
ಕುಮಟಾ ತಾಲೂಕಿನ ಧಾರೇಶ್ವರದ ಸಭಾಭವನದಲ್ಲಿ ದಿವಂಗತ ಸುಬ್ರಹ್ಮಣ್ಯ ಧಾರೇಶ್ವರ ಅವರ ಅಭಿಮಾನಿ ಬಳಗ ಏರ್ಪಡಿಸಿದ್ದ ಶ್ರದ್ಧಾಂಜಲಿ ಸಭೆಯಲ್ಲಿ ಮಾತನಾಡಿದ ನಿವೃತ್ತ ಶಿಕ್ಷಕ ವಿ.ಕೆ. ಭಟ್ ಅವರು, ಬದುಕಿನಲ್ಲಿ ಇನ್ನಷ್ಟು ಸಾಧಿಸಿ ತೋರಿಸುವ ಅವಕಾಶವಿದ್ದರೂ ವಿಧಿ ಅವರನ್ನ ಬಿಡಲಿಲ್ಲ. ನನ್ನ ವಿದ್ಯಾರ್ಥಿಯಾಗಿ ಅಪ್ರತಿಮ ಸಾಧಕರಾಗಿ ಯಕ್ಷಗಾನಕ್ಕೆ ಹೊಸ ಶೈಲಿ ರೂಪಿಸಿದ ನಿರ್ಮಾತರಾಗಿದ್ದರು ಎಂದರು.
ಸ್ವಯಂ ಪ್ರತಿಭೆ ಪರ ಪ್ರಕಾಶದಿಂದ ಬೇರೆಯವರ ಒಂದು ಇದರಿಂದ ಪ್ರತಿಭೆ ಬರುವಂಥದ್ದು. ಇವರು ಹಾಗೆಲ್ಲ ಸುಬ್ರಹ್ಮಣ್ಯ ಭಾಗವತ ಏನಿಲ್ಲ, ಯಾಕಂದ್ರೆ ನಾನು 8, 9 ಪೂರ್ತಿ ಮಾಡಲಿಲ್ಲ, ಹೈಸ್ಕೂಲ್ ಪೂರ್ತಿಯ. ಯಾಕಂದರೆ ಎಂಟನೇತಿಯಲ್ಲಿ ಅವರು ಕಲಿತಾ ಇರಬೇಕಾದ್ರೆ ಸ್ವಲ್ಪ ಯಾವುದೋ ಬೇರೆ ಕಡೆಗೆ ಅವರ ಗಮನ ಹೋಗ್ತಾ ಇತ್ತು. ನಾನು
ಜಿಲ್ಲಾ ಸಾಹಿತ್ಯ ಪರಿಷತ್ನ ಗೌರವ ಕಾರ್ಯದರ್ಶಿ ಪಿ.ಆರ್. ನಾಯ್ಕ್ ಮಾತನಾಡಿ, ಯಕ್ಷಗಾನದ ಪ್ರಯೋಗಶೀಲ ಭಾಗವತರಾಗಿ ನಾಡು ಕಂಡ ಶ್ರೇಷ್ಠ ಕಲಾವಿದರಲ್ಲಿ ಓರ್ವರಾದ ಸುಬ್ರಹ್ಮಣ್ಯ ಧಾರೇಶ್ವರ ಅವರು ಎಲ್ಲ ಭಾವಗಳ ಬೇರಿನಂತೆ ಪಾತ್ರಕ್ಕೆ ತಕ್ಕ ಭಾಗವತಿಕೆಯ ಮೂಲಕ ಕಲಾರಸಿಕರ ಮನಗೆದ್ದ ಅಪರೂಪದ ಸಾಧಕರಾಗಿದ್ದರು. ಬಡಗುತಿಟ್ಟಿನ ಪ್ರಖ್ಯಾತ ಭಾಗವತರಾಗಿ ಯಕ್ಷ ಪರಂಪರೆಯಲ್ಲಿ ವಿಶಿಷ್ಟ ಛಾಪನ್ನ ಮೂಡಿಸಿ 25 ವರ್ಷಗಳ ಕಾಲ ಪ್ರಧಾನ ಭಾಗವತರಾಗಿ ಜನಮನ್ನಣೆ ಗಳಿಸಿ ಅಪ್ರತಿಮ ಯಕ್ಷ ಕಲಾವಿದರಾಗಿದ್ದರು ಎಂದರು. ಅವರ ನಿಧನ ಯಕ್ಷಲೋಕಕ್ಕೆ ತುಂಬಲಾರದ ನಷ್ಟ ಉಂಟು ಮಾಡಿದೆ. ಅವರ ಹೃದಯ ಸಿರಿವಂತಿಕೆ ಮತ್ತು ಕಲಾ ಸಿರಿವಂತಿಕೆ ನಾಡಿಗೆ ಮಾದರಿಯಾಗಿದೆ ಎಂದರು.
ಒಂದಿಷ್ಟು ವಿಷಯಗಳನ್ನು ನನ್ನೊಂದಿಗೆ ಹಂಚಿಕೊಂಡ್ರು. ಮತ್ತು ಅವತ್ತಿನಿಂದ ಇವತ್ತಿನವರೆಗೂ ನಾಯಕ್ ಮಾಸ್ತರ್ ಹೇಳಿದಂತೆ ಒಂದು ಕಡೆ ಅವ್ರ ಪರಿಚಯ ಮಾಡುವ ಒಂದು ಭಾಗ್ಯ ನನ್ನ ಪಾಲಿಗೆ ಬಂತು. ಭಾಳ ಸುದೀರ್ಘವಾಗಿ ನಾನು ತುಂಬ ಅವ್ರ ಬಗ್ಗೆ ತಿಳ್ಕೊಂಡು, ಬೇರೆ ಹತ್ರ ಕೇಳಿಕೊಂಡು ಒಂದಿಷ್ಟು ಮಾಹಿತಿ ಸಂಗ್ರಹ ಮಾಡಿ ಸುದೀರ್ಘವಾದ ಒಂದು ಅವರ ಪರಿಚಯವನ್ನು ನಾನು ಮಾಡಿದಾಗ ಕುಂತಲ್ಲಿದೆ ನಾಯಕ್ ಮಾಸ್ಟ್ರೇ ಸಾಕು ಅಂತ ಹೇಳಿದ್ರು. ಅಂದರೆ ಯಾವುದೇ ಪ್ರಚಾರ ಪ್ರಸಿದ್ಧಿ ಬಯಸುವ ಒಬ್ಬ ಅತ್ಯುತ್ತಮ ಕಲಾವಿದರಲ್ಲಿ ಸುಬ್ರಹ್ಮಣ್ಯ ಧಾರೇಶ್ವರ ಅವರು ಸೇರ್ಕೊಳ್ಳ.
ಗ್ರಾಮೀಣ ವ್ಯವಸಾಯ ಸೇವಾ ಸಹಕಾರಿ ಸಂಘದ ನಿರ್ದೇಶಕ ರಾಮು ಅಡಿ, ಪ್ರಭಾಕರ್ ಭಂಡಾರಿ, ಸುಬ್ರಹ್ಮಣ್ಯ ಭಟ್, ಆರ್.ಕೆ. ಭಟ್ ಅವರ ಒಡನಾಟದ ಕುರಿತು ಮಾತನಾಡಿ ನುಡಿನಮನ ಸಲ್ಲಿಸಿದರು. ಸಭೆಯಲ್ಲಿ ದೇವಗಿರಿ ಯುವ ಬಳಗದ ಅಧ್ಯಕ್ಷ ಸಚಿನ್ ನಾಯ್ಕ್, ದಾರನಾಥ ದೇವಸ್ಥಾನದ ಮೊಕ್ತೇಶ್ವರ ಲಕ್ಷ್ಮಣ ಪ್ರಭು, ಗ್ರಾಮ ಪಂಚಾಯತ್ ಸದಸ್ಯರಾದ ನಾಗೇಶ್ ನಾಯ್ಕ್, ಗ್ರಾಮೀಣ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಕುಮಾರ್ ಭಟ್, ಉದ್ಯಮಿ ಸುಬ್ಬು ಭಟ್, ನಾಗರಾಜ್ ಜೋಶಿ, ಕೇಶವ್ ಮಡಿವಾಳ್, ಕೃಷ್ಣ ನಾಯ್ಕ್, ಕಲಾವಿದ ಪಿಎನ್ ಹೆಗಡೆ, ಅಭಿಮಾನಿ ಬಳಗದ ನಾಗರಾಜ್ ಶೇಟ್, ಶ್ರೀಕಾಂತ್ ಭಟ್, ಉದಯ್ ಭಟ್ ಇತರರು ಉಪಸ್ಥಿತರಿದ್ದರು. Canara Plus News, Kumta.